ನಮಸ್ಕಾರ ಎಲ್ರಿಗೂ, welcome back to Prathima Ramesh YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ vlog ಏನು ಅಂತ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಇದು ಹಲಸಿನ ಹಣ್ಣಿನ vlog. ಈ ಹಲಸಿನ ಹಣ್ಣು ಅಪ್ಪಾಜಿ ನನ್ನ ತವ್ರ ಮನೆಯಿಂದ ಕಳಿಸ್ತಾರೆ. ವಾರಕ್ಕೆ ಒನ್ ಟೈಮ್ ಈ ಥರ ಏನಾದರೂ ಒಂದು ಲಗೇಜ್ ಕಳಿಸ್ತಾನೆ ಇರ್ತಾರೆ. ಈ ಸರಿ ಹಲಸಿನ ಹಣ್ಣು ಕಳಿಸಿದ್ರು, ಬಟ್ ನಮಗಂತೂ ಇಟ್ಟು ತಿನ್ಸ ತಿನ್ನೋಕೆ ಮನಸ್ಸೇ ಬರಲಿಲ್ಲ. ಆಲ್ರೆಡಿ ಬಂದ ತಕ್ಷಣ ಹೆಚ್ಚೋಕೆ ಸ್ಟಾರ್ಟ್ ಮಾಡ್ಕೊಂಡೇ ಬಿಟ್ವಿ. ನನ್ನ ತಂಗಿ ಕೂಡ ಬಂದಿದ್ಲು ಬೆಂಗಳೂರಿಂದ, ಅವಳಿಗೂ ಕೂಡ ಈ ಹಣ್ಣು ಅಂದರೆ ಇಷ್ಟ, ಹಾಗಾಗಿ ಹೆಚ್ಚೋಕೆ ಸ್ಟಾರ್ಟ್ ಮಾಡ್ಕೊಂಡೇ ಬಿಟ್ವಿ. ನಿಮಗೂ ಈ ಥರ vlog ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಥರ ಇಷ್ಟಪಡ್ತೀರಾ ವೀಡಿಯೋಸ್ನ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ.
ಕೊಬ್ಬರಿನ ಐತೆ, ಐ ದಪ್ಪ ಐತೆ ಹಣ್ಣು.
ಹಾಲಿರತ್ತೆ, ಅದನ್ನ ತಕ್ಕೊಂಡ್ವಿ ಪೇಪರಲ್ಲಿ. ಈಗ ತೆಗ್ದು ತೆಗೆದು ದಿಂಡು ತೆಗ್ದಂಗೆಲ್ಲ ಹಾಲು ಬರುತ್ತೆ. ಅದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ಹಲಸಿನ ಯಾರ್ಯಾರು ಹೆಚ್ಚಕ್ಕೆ ಬರಲ್ಲ ಅದನ್ನ ನೋಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಅವ್ಳು ವಾಯ್ಸ್ ಕೊಡ್ತಾಳೆ ಬಿಡ ಆಮೇಲೆ.
ಇರ್ಲಿ ಬಿಡು, ಅವಳು ಬೆಂಗಳೂರಿಂದ ಬಂದಿದ್ದಾಳೆ ಅನ್ನೋದು ಗೊತ್ತಾಗ್ಲಿ.
ನೋಡಿ ಫ್ರೆಂಡ್, ನಾನು ಹಣ್ಣು ತಿನ್ನೋಕ್ಕಾಗೆ ಬೆಂಗಳೂರಿಂದ ಬಂದಿದ್ದೀನಿ.
ಒಂದು ವಾರ ಇಲ್ಲಿದ್ದು ಗೊತ್ತಾಗದ್ ಬೇಡ ಹಂಗಿದ್ರೆ.
ಹ್ಞೂ ಹಾಂ, ಗೊತ್ತಾಗಲ್ಲ.
ನೋಡಿ, ಇದು ಹಾಲು ಏನಿದೆಯಲ್ಲ ಅದನ್ನ ಫಸ್ಟ್ ತಕ್ಕೊಂಡ್ಬಿಡ್ಬೇಕು ನೀವು. ಹ್ಮ್ ತಕ್ಕೊಂಡು ಕೈಗೆ ಎಣ್ಣೆ ಹಚ್ಕೋಬೇಕು,
ಅವ್ರಿಗೆ ಎಷ್ಟೆಷ್ಟು ಸಿಗುತ್ತೆ ಅಷ್ಟಷ್ಟು ಬಾಯಿಗೆ ಹಾಕ್ಯಂತ ಹೋಗ್ಬೇಕು.
ಬಾಯಾಗತ್ತೆ.
ಇದೆಲ್ಲ ರಾಂಗಪ್ಪ, ಹಂಗೆಲ್ಲ ಮಾಡಬಾರ್ದು.
ನೋಡಿ ಫ್ರೆಂಡ್, ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಹಣ್ಣುಗಳು ಹಂಗೆ ತೊಳೆ ತೊಳೆನೆ ಬಿಡಿಸ್ಬಿಡ್ಬೋದು. ನಾವು ತಿಂತಾ ಇದೀವಿ.
ಇದಾ?
ಹ್ಞೂ.
ಕೊಬ್ಬರಿ ಥರ ಇದೆ ಫ್ರೆಂಡ್. ನೀವು ನೀವು
ಏನು ಮಾಡ್ತಾರೆ ಅದ್ರಾಗ?
ಅಲ್ವಾ?
ನೋಡ್ಬೋದು, ಇದರಲ್ಲಿ ಕಡುಬು ಮಾಡ್ಬೋದು,
ಅಲ್ವಾ?
ಅಲ್ವಾ?
ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಂಡು ತಿಂತಾರೆ. ಈ ಕಡೆ ಫೋಕಸ್ ಮಾಡೋ.
ಅದು ತಿಂತಾರೆ ಇಲ್ಲಪ್ಪ ನೋಡ.
ಏ, ಇವೆಲ್ಲ ತೊಳೆ ಮಾವ್ರೆ ಇವು.
ಈ ಹಣ್ಣಲ್ಲಿ ಕಡುಬು ಮಾಡ್ತಾರೆ ಫ್ರೆಂಡ್.
ಅವೆಲ್ಲ ತೊಳೆಗಳು.
ಇದಾ?
ಹಲ್ಸ್
ಅಷ್ಟೇನಾ?
ಇನ್ನೂ ಇದೆ.
ಸೂಪರ್ ಆಗಿದೆ ಫ್ರೆಂಡ್. ನೋಡಿ ಫ್ರೆಂಡ್, ನೀವು ತಿನ್ನಿ.
ಫ್ರೆಂಡ್ ಹೇಗಿದೆ ಫ್ರೆಂಡ್?
ಚೆನ್ನಾಗಿದೆ.
ಎಂಥದ್ದು ಹಾಕ್ಬೇಕು
ದಪ್ಪ ಇದೆ.
ನೋಡಿ ಫ್ರೆಂಡ್, ಇಷ್ಟು ಸೈಜಿಗೆ ಒಂದೊಂದು ಹಣ್ಣು ಸಿಗ್ತಾ ಇದೆ ನಮಗೆ.
ಬೀಜ? ಹ್ಞೂ,
ಅಬ್ಬಬ್ಬಬ್ಬ, ಎರಡು ತಿಂದ್ಬಿಟ್ರೆ ಹೊಟ್ಟೆ ತುಂಬಿಡುದು. ನನಗೊಂದು ಪೀಸ್ ತಿನ್ನೋಕೆ ಕೊಡ್ರಿ.
ಹ್ಮ್
ಕೊಟ್ಟಿದ್ವಲ್ಲಿ.
ಇಲ್ಲ ಅಪ್ಪಿ, ನಾನು ತಿಂದಿಲ್ಲ, ಸಾಕ್ಬಿಡು.
ಹಾಂ, ಸುಟ್ಕೊಂಡು
ಹ್ಞೂ.
ಎಷ್ಟು ಸಿಹಿ ಐತಲ್ಲ ಅಪ್ಪಿ, ಎಷ್ಟು ಸಿಹಿ ಐತೆ,
ತಿನ್ಬೋದು. ಹ್ಮ್
ಬಾ ತಿನ್ನು, ಕೊಡು ಇದೊಂದು.
ಅದ್ಭುತ, ಸ್ವರ್ಗ.
ಅಪ್ಪ
ತಡಿ.
ತಿನ್ನೋ ಟೈಮಲ್ಲಿ ತಿನ್,
ಹ್ಮ್
ಏನೇ ಆಗಲಿ ತಿನ್ನು.
ಹ್ಮ್ ಫ್ರೆಂಡ್, ನಾವೆಲ್ಲ ದಾವಣಗೆರೆಯಲ್ಲಿ ಈ ಥರ ಹಣ್ಣು ತಿನ್ಬೇಕು ಅಂದರೆ
ನೋಡಿ ಫ್ರೆಂಡ್, ಹೆಂಗಿದೆ ಲೇಯರ್, ಹಂಗೆ ಹೆಂಗ್ ಬರುತ್ತೆ, ಕೊಬ್ಬರಿ ಕೊಬ್ಬರಿ ತರ ಫೀಲ್ ಆಗ್ತಿದೆ ಫ್ರೆಂಡ್ಸ್. ನೋಡಿ ನೋಡಿ, ಇಷ್ಟು ಕೊಡ್ತೀನಿ ಫ್ರೆಂಡ್ ಈಗ.
ಫ್ರೆಂಡ್ ಹೇಗಿದೆ?
Super.
ಹ್ಮ್ super,
okay,
Mind blowing.
Mind blowing ಅಂತ.
ಹೆಂಗೈತೆ ಅರ್ಪಣ? ನಾನೇನು ಮಾಡಿಲ್ಲ.
ಅರ್ಪಣ ಊಟ ಊಟ ಇದು ಇದು
ಸಪ್ಪೆ ಸಪ್ಪೆ
ಐ, ಎಷ್ಟು ಸ್ವೀಟ್ ಐತೆ.
ಒಂಥರ
ತಿನ್ನ.
ನಿಮ್ಮ ಚಿಕ್ಕಿ ಎಲ್ಲರ ಜೊತೆಗೂ ಕಂಪ್ನಿ ಕೊಡ್ತಿದ್ದಾಳೆ ಅರ್ಪಣ. ಅಮ್ಮನ ಜೊತೆಗೆ, ಅಣ್ಣನ ಜೊತೆಗೆ.
ಕಡಮ ತಾಳ
ಇವ್ ನೋಡು ಸುಲ್ಕಂತಾನೆ ತಿಂತವನೆ.
ಜೋಡುತ್ತ.
ತಿನ್ರಿ ತಿನ್ರಿ, ಸುಲಿಯರ್ ಸುಲಿತಾ ಇರಲಿ, ನಾವು ತಿನ್ನೋರು ತಿಂತಾ ಇರೋಣ.
ಗಬ್ರಾಡ್ ಗಬ್ರಾಡ್ ತಿಂತಾ ಇದ್ದೀನಿ. ಇಲ್ಲೇನಪ್ಪ, ಇಲ್ಲ ಬಿಡೋದು,
ಕೊಪ್ಪ ನೀನು ತಿಂದು ನೋಡು, ಹೆಂಗೈತೆ ಹೇಳು ಟೇಸ್ಟ್. ನಾವೇ ಏನು ಮಾಡಿವನಂತರ ಹೇಳ್ತಾ ಇದ್ದೀವಿ.
ಇಲ್ಲ ಬಿಡೋದು.
ನಾವು ಅಪ್ಪಾಜಿಗಂತೂ ಎಷ್ಟು thanks ಹೇಳಿದ್ರು ಸಾಲದು.
ಸಾಲ್ದು ಫ್ರೆಂಡ್ಸ್,
ಅರ್ಷಿತಾ, ನಮ್ಮ ಫ್ರೆಂಡ್ಸ್ ಎಲ್ಲ ಬೇಜಾರಾಗಲ್ವಾ ನೀನು ಈ ಥರ ಎಲ್ಲ ರಾಗ ಹೇಳ್ದು ಹೇಳಿದ್ರೆ?
ಈ ಥರ ತಗೋಬೇಕು.
ಮಜಾ ಸಿಗುತ್ತೆ.
ನಮ್ಮ ತಮ್ಮನೇ ಹೋಗಿ ಲಗೇಜ್ ಇಸ್ಕೊಬಂದಿದ್ದು, ಅದಕ್ಕೆ ಅವನಿಗೊಂದು
ಹ್ಮ್
ಹ್ಞೂ,
ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡಿ ಕೊಡ್ತಾ ಇದ್ದೀನಿ.
ನಾವೆಲ್ಲ ಬರೀ ತಿನ್ನೋರು.
ತಿನ್ನೋರಷ್ಟೇ. ಇಲ್ಲಿ ಸುಲಿಯೋರ್ದಂತೂ ಗಾಂಟ್ನಿ ಕಾಳಾಗ್ತೈತೆ, ಬಟ್ ಅವ್ರಿಗೆ ತಿನ್ರಿ ಅಂತಲೂ ಹೇಳ್ತಾ ಇಲ್ಲ ನಾವು.
ಮಮ್ಮಿ, ಇದು ಯಾಕೋ ಚೆನ್ನಾಗಿ.
ಇನ್ನೊಂದು
ಆಲ್ರೆಡಿ ಇಷ್ಟು ಸುಲ್ದು ಹಾಕಿದ್ದಾರೆ,
ಇದೆಲ್ಲ ನೋಡಿ ಫ್ರೆಂಡ್ಸ್,
ಹಾಗೇ ಹೋಯ್ತು ಹಣ್ಣು.
ನಮ್ಮ ಮನ್ಸು ಒಳ್ಳೇದ್ ಮಾಡೋದೇ ದೇವ್ರು.
ಮನ್ಸು ಒಳ್ಳೇದು ಮಾಡಿದ್ರೆ ದೇವರು.
ಈ ಸಿಪ್ಪೆಗಳೆಲ್ಲ ಯಾಕೆ?
ನಮ್ಮ ಮನ್ಸು ಒಳ್ಳೆ ಮಾಡೋದೇ
ಲಾಸ್ಟ್ ಒಂದು ಹಣ್ಣು ತೆಗಿತಾ ಇದ್ದಾರೆ ಇವಾಗ, ಆಗೋಯ್ತು. ಬಟ್ ಹಣ್ಣು ಇಷ್ಟು ದೊಡ್ಡದಿತ್ತು ಅಷ್ಟೇ, ಬಟ್ ಹಣ್ಣು ಜಾಸ್ತಿ ಏನು ಬರಲಿಲ್ಲ, ಇಷ್ಟೇ.
ಮಣ್ಣು ತಿನ್ಬೋದಾ?
ಅಂದ್ರೆ ಎಲ್ಲ ಸುಲ್ಕೊಂತಾನೆ ತಿಂದ್ಬಿಟ್ಟಿದ್ದಾರೆ ಆಲ್ರೆಡಿ.
ಇದ್ರ ಮೇಲೆ ಮಣ್ಣು ಹಾಕೊಂಬೇಕು.
ಆಗೋಯ್ತು ಇಷ್ಟೇ.
ಚೆನ್ನಾಗಿ ತೆಗಿಬೇಕು.
Shimogga ದಿಂದ ಬಂದ ಹಣ್ಣು ದಾವಣಗೆರೆಯಲ್ಲಿ ಕೊಲೆ. ಆ ಕೊಲೆ ಮಾಡಿದ ಇಬ್ಬರ ಹಂತಕರು ಇವರೇ ಇಬ್ಬರು ಹಂತಕರು, ಪ್ರತ್ಯಕ್ಷದರ್ಶಿಗಳು ಹರ್ಷಿತಾ, ಶುಭದ. Halasina hannu ಭಕ್ಷಕರು ಅಂತ ಹೇಳ್ಬೇಕು.
ಹಲಸಿನ ಭಕ್ಷಕರು.
ಎತ್ತಾಕ್ಬಿಟ್ರೆ ಆಗೋಯ್ತು ಹಲಸಿನ ಹಣ್ಣಿನ ಅಬ್ರ. ನೋಡಕ್ಕಷ್ಟೇ ಎಷ್ಟು ದೊಡ್ಡದಿದೆ ಫ್ರೆಂಡ್ಸ್. ಇದ್ರಾಗ ಒಂದು ಇಪ್ಪತ್ತು ಒಂದು ಇಪ್ಪತ್ತು ಬಂದಿರ್ಬೋದೇನೋ ಅಷ್ಟೇ ಹಣ್ಣು.
ಎರಡೇ ಒನ್ ಅವರ್ ಖಾಲಿ ಮಾಡಿದೀವಿ ಫ್ರೆಂಡ್ಸ್ ಮ್ಯಾಕ್ಸ್. ಬಟ್ ಯಾವ್ದೇ ಹಣ್ಣು ಬಂದಿದ್ರು ಫುಲ್ ರುಚಿಯಾಗಿ ಬಂದಿದೆ.
ಬಟ್ ಒಂದೊಂದು ಹೋಳು ಕೂಡ ಅಷ್ಟು ಟೇಸ್ಟಾಗಿ ತುಂಬ ರುಚಿಯಾಗಿತ್ತು. ಅವಳೇ ಖಾಲಿ ಮಾಡಿದಾಳೆ ನೋಡಿ ಫ್ರೆಂಡ್ಸ್, ಯಾರಿಗೂ ಇಲ್ದಂಗೆ.
ಹ್ಞೂ, ಹಾಕ.
ಸುಲ್ಕಂತಾನೆ ತಿಂದು ಖಾಲಿ ಮಾಡ್ಬಿಟ್ವಿ ನೋಡ್ರಿ. ಇಲ್ಲಿ ಒಂದೊಂದು ಹೋಳು ಇಲ್ಲ ಅಲ್ಲಿ, ಹಂಗೆಲ್ಲ ತಿಂದು ಖಾಲಿ ಮಾಡ್ಬಿಟ್ವಿ.